ಈ ಗೊಂದಲಗಳ ಮಧ್ಯದಲ್ಲಿ ಇದನ್ನು ಮಾಡುವಂಥದ್ದರ ಸಂದರ್ಭ ಏನು ಅಂತ ಹೇಳುವಂಥದ್ದು ನೀವು ಪ್ರಶ್ನೆ ಮಾಡಿದ್ದೀರಿ. ಆದರೆ ಇವತ್ತು ಈ ಹೋರಾಟದಲ್ಲಿ ಯಾರು ಭಾಗಿಯಾಗದಿದ್ರೆ ಅವ ಒಂದು ರಾಜಕೀಯ ಪಾರ್ಟಿ, ವಿರೋಧ ಪಕ್ಷದಲ್ಲಿ ಇರುವಂಥ ರಾಜಕೀಯ ಪಾರ್ಟಿಯಲ್ಲಿ ಒಬ್ಬ ಕಾರ್ಯಕರ್ತ ಅಂತ ಅನಿಸ್ಕೊಳ್ಳಿಕ್ಕೂ ಆಗಲ್ಲ. ಯಾಕೆಂತ ಹೇಳಿದ್ರೆ ಆ ರೀತಿ ಸಿದ್ದರಾಮಯ್ಯರೇ ಸ್ವಯಂ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ನಮ್ಮ ವಾಲ್ಮೀಕಿ ಹಗರಣದಲ್ಲಿ ಕೂಡ ಅವರಿಗೆ ಜವಾಬ್ದಾರಿ ಇದೆ. ಆದ್ರೆ ಮೂಡದಲ್ಲಿ ತನ್ನ ಮನೆಯವರ ಹೆಸರಿನಲ್ಲೇ ಮಾಡಿದ ಮೇಲೆ ಇದಕ್ಕಿಂತ ದೊಡ್ಡ ಅಕ್ರಮ ಏನಾದ್ರೂ ಇದೆಯಾ? ಸತ್ಯಹರಿಶ್ಚಂದ್ರ ಅಂತ ಹೇಳ್ಕೊಂಡೇ ಬಂದ್ರು ಇಷ್ಟರವರೆಗೆ. ಈ ಸತ್ಯಹರಿಶ್ಚಂದ್ರದ್ದು ಈಗ ಎಲ್ಲವೂ ಹೊರಗೆ ಬರುವಂಥದ್ದು ಬಂದಿದೆ. ಆದ ಕಾರಣ ಇದನ್ನೊಂದು ಲಾಜಿಕಲ್ ಎಂಡಿಗೆ ತಗೊಂಡೋಗುವಂಥ ಹೋರಾಟ ಇದು. ಜನ ಎರಡು ಕೆಲಸ ಮಾಡ್ತೀವಿ ನಾವು. ಒಂದು ಕೆಲಸ ಕಾನೂನು ಪ್ರಕಾರವಾಗಿ ಏನ್ ಮಾಡ್ಬೇಕು ಅದನ್ನು ಮಾಡ್ತೀವಿ. ಆಸ್ ಎ ಪೊಲಿಟಿಕಲ್ ಪಾರ್ಟಿ ಸಾರ್ವಜನಿಕರ ಕಾಂಟ್ರಿಬ್ಯೂಷನು, ಸಾರ್ವಜನಿಕರ ಮನಸ್ಸಿಗೆ ಕೂಡ ಇದನ್ನು ತಲುಪಿಸುವಂತ ಕೆಲಸ ನಾವು ಮಾಡಬೇಕು. ಕದ್ದು ಮುಚ್ಚಿ ಮಾಡುವಂತ ಕೆಲಸ ಅಲ್ಲ. ವಿಧಾನಸಭೆಯ ಒಳಗೆ, ವಿಧಾನ ಪರಿಷತ್ನೊಳಗೆ ಅತ್ಯಂತ ಯಶಸ್ವಿಯಾಗಿ ಮಾಡಿದೆವು. ಲೋಕಸಭೆಯಲ್ಲಿ ನಮ್ಮ ಕರ್ನಾಟಕದ ಎಲ್ಲ ಲೋಕಸಭಾ ಸದಸ್ಯರು ಅದ್ಭುತವಾದಂತ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಎಲ್ಲರೂ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ರು. ಈಗ ಇನ್ನು ಜನ ಸಹಮತವನ್ನು ವ್ಯಕ್ತಪಡಿಸಬೇಕು. ಎಲ್ಲೋ ಹಾದಿ ತಪ್ಪಿಸುವಂತ ಕೆಲಸ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ವಿಧಾನಸಭೆಯ ಒಳಗೆ ಉತ್ತರ ಕೊಡಬೇಕಾದನ್ನು ಎಲ್ಲ ಒಂದು ಪ್ರಾಯೋಜಿತವಾದಂತ ಒಂದು ಪ್ರೆಸ್ ಮೀಟ್ಗಳನ್ನು ಮಾಡಿ ತಾನು ಸಾಚ ಅಂತ ಹೇಳಿ ತೋರಿಸ್ಕೊಡುವಂತ ಒಂದು ಪ್ರಯತ್ನ ಮಾಡಿ. ನನ್ಗೆ ಗೊತ್ತಿಲ್ಲಪ್ಪ, ಯಾರ ಮೇಲೆ ಯಾರ ಆಪಾದನೆ ಬಂದು ಸದನ ನಡೀತಾ ಇದ್ರೆ ಸದನದಲ್ಲಿ ಅದಕ್ಕೆ ಉತ್ತರ ಕೊಟ್ರೆ ಅದೇ ಎಲ್ಲ ಮಾಧ್ಯಮಗಳಲ್ಲಿ ಬರುವಂತದ್ದು. ಸದನಗಳಲ್ಲಿ ಉತ್ತರ ಕೊಡುವುದನ್ನು ಬಿಟ್ಟು ಅವರು ಹೊರಗೆ ಬಂದು ಕೊಟ್ಟಿರುವಂತದ್ದು. ಧರಣಿ ಸ್ವಾಭಾವಿಕ, ಧರಣಿ ಮಾಡಿದ್ರು, ಗಲಾಟೆ ಮಾಡ್ತಾ ಇದ್ರು, ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವರು ಆ ಸದನದಲ್ಲಿ ಆ ಸದನದ ನಾಯಕನಾಗ್ಲಿಕ್ಕೆ ಅವರು ಅನರ್ಹರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಈಗ ಸಮನ್ವಯ ಸಾಧಿಸಿ ನೀವು ಪಾದಯಾತ್ರೆ ಆರಂಭಿಸ್ತಾ ಇದ್ದೀರಾ. ಆದ್ರೆ ಯತ್ನಾಳ್ ಅವರು ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಪಾದಯಾತ್ರೆ ಮಾಡ್ಬೇಕು ಅಥವಾ ಸಿದ್ದರಾಮಯ್ಯ
ಮತ್ತು ರಮೇಶ್ ಜಾರಕಿಹೊಳಿ ಸಪರೇಟ್ ಪಾದಯಾತ್ರೆ ಕೂಡಲ
ನೋಡಿ,
ಸರ್, ಜೊತೆಗೆ ಅವ್ರು ಇನ್ನೊಂದು ಪ್ರಶ್ನೆ ಹುಟ್ಟಾಕಿದ್ದಾರೆ.
ಸಂಗಮ
ಅಂದ್ರೆ ಈಗಿನ ರಾಜ್ಯಾಧ್ಯಕ್ಷರ ನಾಯಕತ್ವಕ್ಕೆ ನಮ್ಮ ಬೆಂಬಲ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು.
ಬೆಂಬಲ ಇಲ್ಲ ಅಂತ.
ಇಲ್ಲ ಅಂತ ನೇರವಾಗಿ.
ನನಗೆ ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿಗಳಿಲ್ಲ. ಆದರೆ ನಾನು ಜಾರಕಿಹೊಳಿಯಲ್ಲಿ ಹೇಳ್ತೇನೆ, ನಾನು ನಮ್ಮ ಯತ್ನಾಳ್ರಲ್ಲಿ ಹೇಳ್ತೇನೆ, ಯಾವುದೋ ಭಿನ್ನ ಸ್ವರಗಳನ್ನು ನಾವು ಎತ್ತಿದ್ರೆ ಇದರಿಂದಾಗಿ ಯಾರು ಕದ್ದು ಈಗ ನಾಯಕತ್ವ ವಹಿಸಿಕೊಂಡವ್ರೆ ಕದ್ದವರು ಉಂಟಲ್ಲ, ಅವ್ರಿಗೆ ತಪ್ಪಿಸ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಈ ಹಾಸ್ಟೈಲ್ ಅಂತ ವಿಟ್ನೆಸ್ ಅಂತ ಹೇಳ್ತಾರೆ, ನಿಮ್ಗೆ ಗೊತ್ತಿದೆ. ಕೋರ್ಟ್ನಲ್ಲಿ ಆ ಹಾಸ್ಟೈಲ್ ವಿಟ್ನೆಸ್ನಾಗಿ ಪರಿವರ್ತನೆ ಮಾಡುವಂತ ಕೆಲಸದಲ್ಲಿ ಅವರು ಕೂಡ ಆಗಿ ಪಾಲ್ದಾರರಾಗಿದ್ದಾರೆ ಅಂತ ನನಗೆ ಅನಿಸ್ತದೆ. ಯಾಕೆಂತ ಹೇಳಿದ್ರೆ ಮಾಡ್ಲಿ, ಈಗ ಬಳ್ಳಾರಿಯಲ್ಲಿ ನಾವು ಮಾಡ್ಬೇಕು. ಯಾಕೆಂದ್ರೆ ಬಳ್ಳಾರಿ ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆ, ನಾಗೇಂದ್ರ ಅಲ್ಲಿಂದ್ರೆ ಬಂದವರು, ಪ್ಲಸ್ ಆ ಭಾಗದಲ್ಲಿ ಬಳ್ಳಾರಿಯಲ್ಲಿ 5 ಸ್ಥಾನಗಳು ಅದು ST ಸ್ಥಾನಗಳಿಗೆ ಮೀಸಲಾಗಿಟ್ಟಿರುವಂಥದ್ದು. ಅವರ ದುಡ್ಡನ್ನು ನುಂಗಿ ನೀರು ಕುಡಿದ ಕಾರಣ ಬಳ್ಳಾರಿಯವರನ್ನು ಭಾರಿ ದೊಡ್ಡ ಹೋರಾಟ ಮಾಡಬೇಕು ಅಂತ ನಿಶ್ಚಯ ಮಾಡಿದೀವಿ ನಾವು. ಇದೇ ರೀತಿಯಲ್ಲಿ ವ್ಯಕ್ತಿಗತವಾದಂಥ ಹೋರಾಟ ಅಲ್ಲ ಇದು.
ಇದು ಯಾವುದೋ ಪ್ರಚಾರಕ್ಕೋಸ್ಕರ ಮಾಡುವಂಥ ಹೋರಾಟಗಳಲ್ಲ, ಇದು ಒಂದು ಸಾರ್ವಜನಿಕರ ಹಿತಾಸಕ್ತಿಯಿಂದ ಮಾಡುವಂಥ ಒಂದು ಹೋರಾಟ. ಆದ ಕಾರಣ ಜಾರಕಿಹೊಳಿ ಅವರು ಅಲ್ಲಿ ಮಾಡೋದಿದ್ರೆ ಮಾಡಲಿ, ತೊಂದರೆ ಇಲ್ಲ. ಆದ್ರೆ ಅವರು ಪಕ್ಷದ ಪರ್ಮಿಷನ್ ತಗೊಂಡು ಮಾಡಬೇಕು. ನಮ್ಮ ಯತ್ನಾಳು ಕೂಡ ಪಕ್ಷದ ಪರ್ಮಿಷನ್ ತಗೊಂಡು ಮಾಡಬೇಕು. ಬೇಸರಗಳು ಎಲ್ರಿಗೂ ಇದೆ, ಬೇಸರಗಳು ಎಲ್ರಿಗೂ ಇದೆ. ವ್ಯಕ್ತಿಯ ಮೇಲೆ ಬೇಸರ ಇರ್ಬೋದು, ಆದ್ರೆ ಪಕ್ಷದ ಮೇಲೆ ಬೇಸರ ಮಾಡಬಾರ್ದು. ಇದೊಂದು ಪಕ್ಷದ ಹೋರಾಟ, ಇದೊಂದು NDA ಹೋರಾಟ. ಅಂದ್ರೆ ನಮ್ಮ ಎರಡು ಪಕ್ಷಗಳು ಸೇರಿ ಇಲ್ಲಿರುವಂತ ಹೋರಾಟ. ಆದ ಕಾರಣ ಇದಕ್ಕಿಂತ ವಿಭಿನ್ನವಾದಂತ ಹೋರಾಟ ಮಾಡ್ತೇನೆ ಅಂತ ಹೇಳುವಂಥದ್ದು ಅದು ನಮ್ಮ ಜಾರಕಿಹೊಳಿ ಇರ್ಬೋದು, ಅದು ಯತ್ನಾಳ್ ಇರ್ಬೋದು, ಅದು ಪಕ್ಷದ ವ್ಯಾಪ್ತಿಯಿಂದ ಹೊರಗೆ ಹೋಗಿ ಮಾಡುವಂಥದ್ದು. ಒಂದು ರೀತಿಯಲ್ಲಿ ಪಕ್ಷ ಆದ ಇವತ್ತಿನ ವ್ಯವಸ್ಥೆ ಇವತ್ತು ನೋಡಿ, ವಿಧಾನಸಭೆಯೊಳಗೆ, ವಿಧಾನ ಪರಿಷತ್ನೊಳಗೆ ಸಾರ್ವಜನಿಕರು ಅಕ್ಸೆಪ್ಟ್ ಮಾಡುವ ರೀತಿಯಲ್ಲಿ ಕಾಂಗ್ರೆಸ್ನ ಹಲವಾರು ಶಾಸಕರು ಕೂಡ ಹೌದಪ್ಪ ಇದರಲ್ಲಿ ಏನೋ ಆಗಿದೆ ಅಂತ ಹೇಳುವಂತ ರೀತಿಯಲ್ಲಿ ಅಲ್ಲಿ ಹೋರಾಟಗಳನ್ನು ನಡೆದು ಇವತ್ತು ಅದನ್ನು ಜನರ ಹತ್ತಿರ ತಗೊಂಡೋಗುವುದರಲ್ಲಿ ಒಂದು ವಿಭಿನ್ನ ಧೋರಣೆ ತಾಳುವಂಥದ್ದು ಅದು ಸರಿಯಾದ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.